ಬಾವ ಊರ್ ಬಾವ ನನ್ ಗಂಡ. ಅಲ್ಲಿ ಇಲ್ಲಿ ಇಕ್ಕೆ ದುಡ್ಡು ಎಲ್ಲಾರು ಮಿಸ್ ಆಗುತ್ತೆ ಅಂತ ಸಕ್ಕರೆ ಡಬ್ಬಿ ಒಳಗಡೆ ಹಾಕಿ ಇಕ್ಕಿರೆ ಊರ್ ಬಾವ ನನ್ ಗಂಡ ಅದನ್ನ ತಗೊಂಡೋಗ್ಬಿಟ್ಟು ಎಣ್ಣೆ ಕುಡಿಯಕ್ಕೆ ಯೂಸ್ ಮಾಡಿದಾನೆ. ಮನ್ಯಾಗ ಇರೋ ಬರೋ ರೊಕ್ಕ ಎಲ್ಲ ಅವ್ನ ಹೆಣಕ್ ಬಡ್ಕಂಡಾನ. ಬಾವಾ
ನಾಷ್ಟಕ್ಕೆ ಏನು ಮಾಡಿ?
ಹೊಟ್ಟೆಗೆ ಅನ್ನ ತಿಂತೀಯೋ ಏನ್ ತಿಂತೀಯ? ಮಾನ ಮರ್ಯಾದಿಲ್ವಾ ನಿನಗೆ?
ನಾ ಗೊಂಜಾಳ ನುಸ್ತತ್ ಗೊತ್ತಿಲ್ಲ ನಾ.
ಅದಕ್ಕೆ ಅನ್ಸುತ್ತೆ ಮನೆಗಿರೋ ದುಡ್ಡೆಲ್ಲ ತಗೊಂಡೋಗಿ ಕುಡ್ಕೊಂಡು ಅದ್ ಯಾವನ್ ಯಾವನಿಗೆ ಕೊಡ್ಕೊಂಡ್ ಬಂದಿದ್ಯೋ ಯಾವನಿಗೆ ಗೊತ್ತು.
ಏ ನಾ ಯಾಕೆ ಕೊಡ್ಲಿ ರೊಕ್ಕ?
ಏ ನೀ ಮಾತಾಡ್ಬೇಡ ಗಪ್ಪ.
ಆ ರೊಕ್ಕ ಎಲ್ಲಿ ಬಂದಿದ್ದು ನಿನ್ ತೇಕ?
ಗೃಹಲಕ್ಷ್ಮಿ ಯೋಜನೆಯಿಂದ ಅಕ್ಕಿ ರೊಕ್ಕ ಬಂದಿಲ್ಲೇನಾ? ಆ ಮಾಂತೇಶನ ಹತ್ರ ಹೋಗಿ ಬೆಟ್ಟಿಕ್ಕಿ ದುಡ್ಡು ಇಸ್ಕೊಂಡ್ಬಂದು ಸಕ್ಕರೆ ಡಬ್ದಾಗ ಇಟ್ಟಿನಿ, ನೀವು ತಗೊಂಡ್ ಹೋಗಿದ್ದೀರಾ.
ಆ ರೊಕ್ಕ ಏ ಮಾನ ಮರ್ಯಾದೆ, ಆ ರೊಕ್ಕ ನಾ ತಗೊಂಡ್ರೆ ಏನು ತಪ್ಪ?
ಮಾನ ಮರ್ಯಾದಿಲ್ಲ ಏನ್ ನಿನಗ?
ರೊಕ್ಕ ಎಲ್ಲಿ ಕೊಡ್ತಾರ ಅವ್ನಿಗೆ ಗೊತ್ತೈತೆ ನಿಂಗೆ?
ನಂಗೆ ಗೊತ್ತಿಲ್ಲ ನೋಡು.
ಬಾ ಇಲ್ಲಿ ಹೇಳ್ತೀನಿ ಹೊರಗೆ
ಎಲ್ಲಿ ಕರ್ಕೊಂಡ್ ಹೊಂಟೀರಿ?
ಕುಂಡಿಲ್ಲಿ. ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಐತಿ, ಅವು ಗೃಹಲಕ್ಷ್ಮಿ ರೊಕ್ಕ ಎಲ್ಲಿ ಕೊಡ್ತಾರ ಗೊತ್ತೈತಿ ನಿಂಗೆ?
ಎಲ್ಲೂ ಕೊಡ್ತಾರೋ?
300 ರೂಪಾಯಿ ಒಂದು ಕ್ವಾಟ್ರ್ ಓಟಿ, ಈಗ 150 ರೂಪಾಯಿ. ನಾ 2 ಕ್ವಾಟ್ರ್ ಕುಡಿತೀನಿ ಒಂದು ದಿನಕ್ಕೆ. ದಿನ 100 ರೂಪಾಯಿ ಹೆಚ್ಚಾತ, ಒಂದು ತಿಂಗಳಿಗೆ 3000 ಹೆಚ್ಚಾತ. ಇನ್ನೂ 1000 ರೂಪಾಯಿ ನನಗೆ ಲುಕ್ಸಾನ್ ಆತ. ನಾನು ತೇಕ್ ಇಸ್ಕೋತಾರೋ ನಿನಗೆ ಕೊಡ್ತಾರೋ?
ಏ ಗಪ್ಪು, ನೀವೇನ್ ಕೊಡ್ತಾ ಇಲ್ಲ, ಸಿದ್ದರಾಮಯ್ಯ ಕೊಡ್ತಾ ಇರೋದು.
ಏ ಸಿದ್ದರಾಮಯ್ಯ ನಮ್ಮ ತೇಕ್ ತಗೊಂಡ ನಿನ್ಗೆ ಕೊಡ್ತಾನ.
ಏ ನಾಟಕ ಎಲ್ಲ ಹೊಡಿಬೇಡ, ದುಡ್ಡು ಬೇಕಿತ್ತು ತಗೊಂಡೋಗಿನಿ ಕುಡ್ಕೊಂಡ್ ಬಂದಿನಿ ಅಂತ ಹೇಳು. ಈ ನಿಮ್ ಕುಡಿಯೋ ಚಟಕ್ಕೆ ಯಾರನ್ನು ಮದಿ ತಗೊಂಡ್ ಬಂದ್ಬಿಟ್ಟು ಹಂಗ್ ಮಾಡಿದೀನಿ ಹಿಂಗ್ ಮಾಡಿದೀನಿ ನಮ್ದೇ ರೊಕ್ಕ ಅಂತೆಲ್ಲ ನಾಟಕ ಎಲ್ಲ ಹೊಡಿಯಕ್ ಹೋಗ್ಬೇಡ್ರಿ.
ಕಂಡಿ ನಾನು.
ನೀವು ಮಾಡತ್ತೀರಿ 2000 ರೂಪಾಯಿ ತೊಗೊಂಡ್ ನಾಟಕ. ಬಸ್ ಫ್ರೀ ಆಗೈತೆ ಅಂತೇಳಿ ಬಾವು ಅನ್ನೋ ಹಂಗೆ ಯಾವಾಗ ಬೇಕಾದಾಗ ಹೋಗೋದು, ಅವ್ರ ರೊಕ್ಕ ಜಮಾ ಆದ ಕೂಡಲೇ ಮತ್ತು ನಾ 4 ದಿನ ತವ್ರ ಮನೆ ದೇವಸ್ಥಾನ ಅವು ಇವು ಅಡ್ಡಾಡಿ ಬರೋದು.
ಹಾ, ನೀವು ನೆಟ್ಟಗ್ ನೋಡ್ಕೊಂಡಿದ್ರೆ ನಾವ್ ಮನ್ಯಾಗ ಇರ್ತಾ ಇದ್ವಿ. ನೀವು ಕುಡ್ಕೊಂಡ್ ಕುಡ್ಕೊಂಡ್ ಊರೆಲ್ಲ ಮೇಯ್ಕೊಂಡ್ ಬಂದ್ರೆ ನಾವೇನ್ ಮಾಡೋದ್ ಇರ್ತತಿ? ನಮ್ಗೂನು ಓಡಾಡ್ಬೇಕಂತ ಇರ್ತತಿ. ಯಾವಾಗ್ಲೂ ಬೆಳಗಿಂದ ಸಂಜೆವರೆಗೂ ನಿಮ್ ಸೇವೆ ಮಾಡ್ಕೊಂಡೆ ಸಾಯಕ್ ಆಯ್ತದೇನಾ?
ಮತ್ತೆ ಅದಕ್ಕೆ ಮಾಡ್ಕೊಂಡಿ? ಮೊದಲ ಈ ಗೃಹಲಕ್ಷ್ಮಿ 2000 ಬರೋಕ್ಕಿಂತ ಮೊದಲ ಇಲ್ಲೇ ಬೀಳ್ತಿದ್ಲೆ, ಹೇಳ್ದಂಗೆ ಕೇಳ್ತಿದ್ದೆ.
ಅವಾಗ ನನಗೆ ಎಲ್ಲಿಕನ ಹೋಗ್ಬೇಕು, ನಮ್ ತವ್ರ ಮನೆಗೆ ಹೋಗ್ಬೇಕಂದ್ರ ನೀನೇ ನನಗೆ ರೊಕ್ಕ ಕೊಡ್ತಿದ್ದೇನಾ? ಇವಾಗ ಫ್ರೀ ಬಸ್ ಬಿಟ್ಟವ್ರ ಅದಕ್ಕೆ ಹೋಗ್ತೀನಿ ಬರ್ತೀನಿ.
ಹಾಂ, ಅದಕ್ಕೆ ಹಿಂದೆ ಯಾರು ದಿಕ್ಕಿಲ್ದಂಗೆ ಅಡ್ಡಾಡತ್ತೀರಿ.
ಸಾಕ್ ಸುಮ್ನೆ ನಾಟಕ ಎಲ್ಲ ಹೊಡಿಬ್ಯಾಡ್ರಿ.
ನಾಟಕ ನೀವು ಮಾಡತ್ತೀರಿ, ನೀವು ನಾ ಅಲ್ಲ.
ನಾ ಏನ್ ಮಾಡಕತ್ತಿಲ್ಲ, ನೀವೇ ಮಾಡಕತ್ತಿರೋದು. ಹಂಗಾರೆ ಕೊಡಿ ಆಯ್ತು, ಒಂದ್ 1000 ರೂಪಾಯಿ ಕೊಡ್ರಿ, ನಾಳೆಗ್ ಹೋಗಿ ಸೀರೆ ತಗೊಂಡ್ ಬರ್ತೀನಿ.
ಹಾಂ, ಹಿಡ್ದೋಸ್ ಏನು ಪ್ಯಾಂಟ್ ಹಂಗೆ ಹಾಕಿದ್ದೆ, ನನಗೈತೆ ಲುಂಗಿ ಸುತ್ತಿದ್ದೆ, ಹಿಡ್ದೋಸು ಸೀರೆನ ಉಡ್ತಿದ್ದಿಲ್ಲ.
ನೀ ಹಾಕಕ್ ಬಿಟ್ಟಿದ್ರೆ ಅದ್ನು ಹಾಕೋತಾ ಇದ್ದೆ. ಏನ್ ಮಾಡ್ತಿ?
ಏ
ಆ ಹಂಗ್ಯಾಕ್ ಮಾಡಕತ್ತೀರಿ? ನನ್ ತವ್ರ ಮನೆಗ್ ಹೋಗ್ತೀನಿ ಅಷ್ಟೇ, ಫ್ರೀ ಬಸ್ ಐತಿ,
ಹಾಂ ಆಯ್ತು ಹೋಗ.
ಹೋಗ್ತೀನಿ ತಗೋರಿ. ಬಾವ ಊರ್ ಬಾವ ಏನಾರ ಒಂದ್ ಕೇಳನ ಏನಾರ ಒಂದ್ ಹೇಳ್ತತಿ. ಇದು ಹಸಿ ತಲಿ ಬಸಿಲಿ ಬರೀ ಇದೇ ಆಯ್ತು ಪಿಸ್ರು ಬಾವ.
ಏ ಭೀಮ್ಯಾ, ಭೀಮ್ಯಾ, ಏ ಕುಡ್ಕ್ ಭೀಮ್ಯಾ, ಅದೇ ಇಲ್ಲ ಮನ್ಯಾಗ?
ನಮಸ್ಕಾರ ರೀ.
ನಮಸ್ಕಾರ ರೀ. ಎಲ್ಲಿ ಹೋಗ್ಯಾನ್ರಿ ನಿಮ್ಮ ಮಾಲಕ?
ಅದು ಇಲ್ಲ ಏನಾಗ್ಬೇಕಿತ್ರಿ?
ಏನಾಗ್ಬೇಕಿತ್ತು?
ಹ್ಞೂ ರೀ.
ನಮ್ಮ ಮನಿ ಹಿಡ್ದಾನ ಕೆಲಸ. ಪಿಸ್ರು ಮೊಮ್ಮಗ ನಮಗ್ ಕೈ ಕೊಟ್ಟು ಹೋಗ್ಯಾನ. ಎಲ್ಲಿ ಹೋಗ್ಯಾನ? ಬ್ಯಾರೆ ಕಡೆ ಎಲ್ಲಿ ಕೆಲಸ ಹಿಡ್ದಾನ?
ಹಂಗೇನಿಲ್ರಿ, ನಮ್ ಮನೆ ಒಳಗ ಸಕ್ಕರೆ ಡಬ್ದಾಗ 2000 ರೂಪಾಯಿ ದುಡ್ಡಿತ್ತಿದ್ದೆ, ತಗೊಂಡು ಕುಡಿಯಕ್ ಹೋಗೋಣ ಹುಸುಳೆ ಮಗ.
ಹಾ, ಅಂತದ್ ಕೆಲಸ ಯಾರು ಮಾಡವ್ರ? ನಿಮ್ಮ ಮನ್ಯಾಗ ಏನು ಹೇಳಂಗಿಲ್ಲ ಅವಂಗ?
ನನ್ ಮಾತ್ ಎಲ್ ಕೇಳ್ತೇನ್ರಿ ಸಾವ್ಕಾರ.
ಅಲ್ಲಿ ಅಲ್ಲಿ ಕೆಲಸ ಮ್ಯಾಗೂ ಬರ್ತಾನೋ, ಯಾವಾಗ ನೋಡಿದಾಗ ಕುಡ್ದು ಇತ್ತೊಳಗೆ ಇರ್ತಾನೋ. ನಮ್ಮ ಕೆಲಸ ಹೆಂಗ್ ಮುಗಿಸ್ತಾನಂತ ಹಿಂಗಾದ್ರೆ?
ಆತ್ ಬಿಡ್ರಿ, ಇದೊಂದ್ಸರಿ ಚಮಸ್ ಬಿಡ್ರಿ, ನಾ ಮನಿಗ್ ಬಂದಾಗ ಹಂಗೆಲ್ಲ ಮಾಡ್ಬೇಡ್ರಿ ಅಂತ ಒಂದ್ಸಲಿ ಹೇಳ್ತೀನಿ ಆಯ್ತಾ?
ಶಂಸುದಾದು ಏನಿಲ್ಲ, ಇಂದೊಂದ್ ದಿವ್ಸ ನೋಡ್ತಾನ, ನಾಳೆ ಒಂದ್ ದಿವ್ಸ ನೋಡ್ತಾನ. ಇನ್ ಎಲ್ರ ಕೆಲ್ಸಕ್ಕೆ ಅವ ಬಂದಿಲ್ಲಾಗಿದ್ದಂದ್ರ ಬ್ಯಾರೆದವ್ರ ಕೊಡ್ತನಂತ ಹೇಳ.
ಫಸ್ಟ್ ಕೆಲ್ಸ ಮಾಡ್ರಿ.
ಹಾ, ನಿನಗೂ ಅಟ್ಟ ಬೇಕಾಯ್ತಿ.
ಅಯ್ಯೋ ಅವನ್ ಸವಾಸ ನನಗಂತೂ ಸಾಕಾಗ್ ಹೋಗೈತ್ರಿ. ಏನ್ ಮಾಡ್ತಾನಂತ ಕುಡ್ದು ಬಂದ್ ಮಲ್ಕಂತಾನ, ಆಮೇಲ್ ಮತ್ತೆ ಎದ್ದು ಹೋಗ್ತಾನ, ಮನೆಗ್ 1 ರೂಪಾಯಿ ದುಡ್ಡು ಬಿಡಲ್ಲ, ಹಂಗ್ ಮಾಡ್ತಾನ.
ಕೆಲಸ ಬ್ಯಾರೆದವ್ರ ಕುಡ್ದಂದ್ರ ಸುಮ್ಮ ಕುಡ್ದಿಲ್ಲ, 1 ಲಕ್ಷ ರೂಪಾಯಿ ಅಡ್ವಾನ್ಸ್ ತೊಗೊಂಡ ನಾವು ಕಟ್ಟಿ ಕೊಡ್ತನಂತ ಹೇಳಿ.
ಕೊಂಡಿದ್ ನನ್ಗ ಗೊತ್ತೈತ್ರಿ ಸಾವ್ಕಾರ, ನಾ ಬಂದಾಗ ಹೇಳ್ತೀನಿ ತಗೋರಿ. ನೀವ್ ಇವಾಗ ಮನೆಗ್ ಹೋಗ್.
ಹೇಳಷ್ಟು.
ಹಾ ಆತ್.
ಏನು ನಮ್ಮ ಜೀವನ ಬರ್ಬಾರ್ದಾತ್ ನೋಡಪ್ಪ.
ಏನು ಮೇಸ್ತ್ರಿ, ನಿನ್ನ ಜೊತೆ ಕುಡಿದಾಗೈತಿ ಬರೀ. ಮತ್ತು ನನಗೂ ಕೆಲಸ ಇಲ್ಲ, ಏನೂ ಇಲ್ಲ. ನಿನ್ನ ಮ್ಯಾಗ ನಂಬಿಕೆ ಇಟ್ಕೊಂಡು ನಾ ಕೂತಾನಿ, ನನ್ನೂ ಕರ್ಕೊಂಡು ಕುಡಿತಿ.
ಏ ನಿನ್ನ ಹೆಂಡತಿ ಜಮಾ ಆಗಿಲ್ಲ 2000 ರೂಪಾಯಿ?
ಇದು ಅದಕ್ಕೆ ಅವು 2000 ರೂಪಾಯಿ ಜಮಾ ಆಗ್ಯಾವು, ಸಂತಿಗೆ ಬೇಕಲ್ಲ, ಸಂತಿಗೆ ಬೇಕು. ಮತ್ತು ನಿನ್ನ ಕಡೆ ಕೆಲಸ ಇಲ್ಲ, ಏನಿಲ್ಲ. ನಿನ್ನ ಜೊತೆ ನಾನು ಮಂಡ ಅಡ್ಡಾಡೋದಾಗೈತಿ.
ಏ ಕೆಲಸ ಮಾಡ್ನೋಗಪ್ಪ, ಕೆಲಸ ಮಾಡಿದ ಮಗಾರ ಯಾವ ಮುಂದಾಗ್ಯಾನು? ಅಯ್ಯ ಕೊಟ್ಟಿಲ್ಲ ಅವ ಸೂರ್ಯ ಸಾವ್ಕಾರ.
ಅಲ್ಲೇ ಇಸ್ಕೋದಂದಿ.
ಅಯ್ಯ ಅಡ್ವಾನ್ಸ್ ಲಕ್ಷ ರೂಪಾಯಿ ಕೊಡ್ದಾನ, ಇನ್ನೊಂದು ಲಕ್ಷ ಇಸ್ಕೊಂಡು ಮಜಾ ಮಾಡ್ನು. ಕೆಲಸ ಇಂಥವು 10 ಮನೆ ಅರ್ಧಕ್ಕೆ ನಿಲ್ಸಿನ ನನ್ನ ಯಾವ ಕೇಳವ ಕುಡಿ. ಮತ್ತು ನಾಳೆ ಕೆಲಸ ಶುರು ಮಾಡ್ಬೇಕ, ಇಲ್ಲ ಅವ ಸೂರ್ಯ ಸಾವ್ಕಾರ್ದನ್ಲ ಕಾಲ್ ಬರ್ಲೇನ ಬಿಟ್ಟಿದಾನ ಮತ್ತೆ ನೆಕ್ಕಿ
ಹ್ಞೂ, ಈಗ ಕುಡಿದ್ ಬಿಟ್ಟು ಕೆಲಸ ಮಾಡ್ರ ಆಕೈತ್ಲೆ.
ಮಾಡುನು. ಯಾವಾರ ಕಾಲ್ ಮರ್ಲೆ ಬೈಲಿ ಮಾಡ್ನು. ಏ ರಮ್ಯಾ, ಕೆಲಸ ಯಾವ ಪೆಟ್ಟ ಹತ್ತು ಹಂಗೆ ಕಾಲ್ ಮರ್ಲೆ ಬಿಡ್ತಾನಲ್ಲ ಅವನ್ ತಟ್ಟ ಮಾಡುದ. ಇದು ಯಾವ ಬಾಯಿಲಿ ಹೇಳಿ ಬೇದ ಹೊಕ್ಕನ್ಲ ಅವ್ರ ಮನೆ ಕಡೆ ತೈಲ ಹಾಕಿ ಮಕ್ಕೊಳಂಗಲ್ಲ. ತಿಳಿದಾಗ 10 ವರ್ಷ ಮುಗಿಲಿ ಅದ್ ಮನೆ ಚಪ್ಪರ್ದಾಗ ಇರ್ಬೇಕು ಅವ್ರ.
ಅವ ಸೂರ್ಯ ಸಾವ್ಕಾರ ಬಂದು ಕಾಲ್ ಮರ್ಲೆ ಬಡ್ದು ಎಳ್ಕೊಂಡು ಹೋಗ್ತಾನೆ ನಮ್ಮನ್ನ.
ಬಡದ ದಿನ ಒಂದಿನ ಮಾಡುದು, ಮರನೇ ದಿನ ಇಲ್ಲೇನ ಜಗತ್ ನಂಬುದು, ಮತ್ತೆ ಬೇರೆ ಮನೆ ಹಿಡಿದು ಅಡ್ಸುದು, ಅಡ್ವಾನ್ಸ್ ತಗೋದು, ಮತ್ತೆ ಶಾಂತಿ
ಒಂದಿನ ಕೆಲಸ ಮಾಡ್ದ, ಒಂದು 5,000 ಇಸ್ಕೋದ, ಬಂದು ಕುಡಿದ.
ಫುಲ್ಲ
ನನಗೂ ನಿಶೆ ಆಗಂತ್ಲೆ ಹಂಗೆ ಆಕೈತಳ, ಕೆಲಸ ಬೇಡಾತ.
ನೋವು ಇದು.
ನನಗೂ ನಿಶೆ ಆಗಂತ್ಲೆ ಕೆಲಸ ಬೇಡಾತ.
ಅದೇ ನಿನ್ನ ಹೆಂಡತಿ 2000 ತರುವ ಗೃಹಲಕ್ಷ್ಮಿ ಚಾನ್ಸ್ ಸಿಕ್ಬೇಕ.
ಹುಡ್ಕ್ಯಾಡ್ಬೇಕಾಗಿ ಎಲ್ಲಿಟ್ಟಾಳ.
ಇಲ್ಲೇ ಅಕ್ಕಿ ಡಬ್ಬಿ ಸಕ್ಕರೆ ಡಬ್ಬ್ಯಾಗ ಇಟ್ಟಿರ್ತಾರ, ಬಿಡಿ ಹೋಗ.
ಏ ಮೇಸ್ತ್ರಿ, ಏ ಮೇಸ್ತ್ರಿ, ಇಲ್ಲೇ ಈ ನಮನಿ ಬೀಳತ್ತೀನಿ, ಹೆಂಗಾರ ಹೊಡ್ಕೊಂಡು ಹೋಗ್ಲು ನಿನ್ನ. ಅದಕ್ಕೆ ಹೇಳುದ, ಗೃಹಲಕ್ಷ್ಮಿ ರೊಕ್ಕ ತೊಗೊಂಡ ಸರಿಯಕ್ಕೂ ಭಾಳ ಕುಡಿದ್ ಬೇಡ ಮೇಸ್ತ್ರಿ ಅಂತ ಹೇಳಿನ. ನೀ ಕೇಳಲ್ಲ, ನನ್ನೂ ಕುಡಿಸಿದಿ, ನೀನು ಕುಡ್ದಿ. ಸಾವಕಾಶ ಹೋಗು ನಡೀನ್.
ಏ ರಾಮ
ಏ ಮೇಸ್ತ್ರಿ,
ಮಗನ ನನಕ್ಕಿಂತ ಹೆಚ್ಚು ಓದಾಡ್ತಾರ ಇಟ್ ಕಾಳು ಕೊಡುದ. ಏ ರಾಮ ನಡು ಹದ್ಯಾಗ ಕೂತಾನ. ಏ ಬರಲಿ
ಯಾಕೋ?
ಏ ಇಲ್ಲಿ ಯಾಕೆ ಕೂತ ನಡು ಹದ್ಯಾಗ? ನಾವು ಹೆಂಗೆ ಅಡ್ಯಾಡ್ನು ಇಲ್ಲಿ ಅಡ್ಡ ಹದ್ಯಾಗ ಕೂತ್ರನಿ.
ನಮ್ಮ ಮನೆ ಮುಂದೆ ಕೂತ್ ಕುಡ್ದು ನಮಗ ಮಾತಾಡ್ತಾರೆ.
ಏ ನಡು ಅದೇ ಕೂತಿರ್ಕಲ್ಲ ಅವ.
ನಡು ಅದೇ ಹಾಕೊಂತಾನ ಮೇಸ್ತ್ರಿ, ಇಲ್ಲ ದಂಡಿ ಕೂತಾನವ.
ಕೊಡಾರ ಬಡ್ದು ಅಲ್ಲೇ.
ಹೌದಾ? ಮತ್ತ ಅದಕ್ಕ ನಮ್ಮ ಮುಖ್ಯ ಐತಿ.
ಏ ರಮ್ಯಾ, ನಮ್ಮ ಮನೆ ಬತ್ತ, ಒಟ್ಟ ಆವಾಜ್ ಮಾಡೋಂಗಿಲ್ಲ.
ಹ್ಮ್. ಏ ಆವಾಜ್ ಮಾಡಂಗಿಲ್ಲ ಮೇಸ್ತ್ರಿ.
ಏ ಚಿನ್ನ, ಏ ಚಿನ್ನ,
ಅಯ್ಯ ನಿನ್ನ ಚಿನ್ನ ಮುದ್ದು ಬಂಗಾರ, ಇಲ್ಲೇ ಇಲ್ಲೇನಾ ಹೇಳು. ಕುಡ್ಕೊಂಡ್ ಬಂದಿದಿ, ಮಾನ ಮರ್ಯಾದಿಲ್ಲ ನಿನಗ. ಏಯ್ ಕುಡ್ದಾಗ ಅಷ್ಟೇ ಏನ ಪ್ರೀತಿ ಬರೋದ್ ನಿನಗ?
ಯಾವಾಗ್ಲೂ ಇರ್ತದೆ.
ಕೆಟ್ಟ ಕೈನಿಂದ.
ನಮ್ಮ ಮೇಸ್ತ್ರಿಗೂ ಒಂದ್ ಈಟ ಕುಡ್ಸನ್
ಆಗ ನಮಸ್ಕಾರ, ನಿನಗೆ ಹೂನರ ಹಾಕಿ ಪೂಜೆ ಮಾಡ್ಬೇಕು. ಹುಸುಳ ಮಗನೇ, ನನ್ ಗಂಡನ್ ಹಾಳು ಮಾಡಕ್ ಪಿಸುರು ನನ್ ಮಗ. ಹೊಟ್ಟೆಗ್ ಅನ್ನ ತಿಂತ್ಯಾ ಏನ್ ತಿಂತಿ?
ಮೇಸ್ತ್ರಿ. ಇದೇನ್ ಬೇಗ?
ಕರೆಕ್ಟ್ ಐತಿ ಕದ.
ನೋಡು, ನಿನಗ್ ಭಯ ಕತಿನ ಅದು ನಿನಗ್ ಖಬರಿಲ್ಲ.
ಏ ಬಾರಿ ಬೇಡ್ರಿ, ಇನ್ನ ಬೇನಿ
ಏ
ಏ ನಿನಗ್ ಹೊಡಿಬೇಕು.
ಒಳಗೆ ಹೊಡಕ.
ಹಾಳಾಗೋದಿಲ್ಲ, ನನ್ ಗಂಡನ ಹಾಳು ಮಾಡ್ದ್ಯಾ. ಊರಾಟ್ಯ ಹೊಟ್ಟೆಗ್ ಅನ್ನ ತಿಂತ್ಯಾ ಏನ್ ತಿಂತ್ಯಾ ಹುಸುಳೆ ಮಗನೇ.
ಮೇಸ್ತ್ರಿ, ಏನಿದ್ ಬೇಗ?
ಏ
ನೀನ ಕುಡಿಸಿ,
ಏನ್ ಏನ್ ಬೈಗಡ, ನೀನ್ ನನ್ನ ಹತ್ರ ಮಾತಾಡ, ಅವನ್ ಜೊತೆ ಏನ್ ಮಾತಾಡ್ತೀಯ? ಕುಡುಕ್ ನನ್ ಮಗನ್ ಜೊತೆ ಏನ್ ಮಾತಾಡ್ತಿ?
ನೀನ ಕುಡಿಸಿ ನಾನು ಹಾಳು ಮಾಡಿದ್ದೀನಿ. ನೀನ್ ಹೆಂಡತಿ ಕೈಲಿ ನನ್ನ ಬೇಸಾಕೈತಿ.
ಏ ಬಿಡಪ್ಪ, ಏ ಬಿಡ, ಹೋಲ್ ಬಿಡತ್ತ.
ಏ ಏ ನೀ ಏನ್ ಹೋಗ್ಲಿ ಬಿಡು ಅನ್ನೋದು ನಿನ್ ಗಪ್ಪ.
ಏ ಚಿಗವ್ವ, ನನ್ನ ಇವ ಕುಡಿಸಿ ಹಾಳು ಮಾಡಿದಾನ. ಭೂತ್ ಮಗನ.
ಏಯ್ ನನ್ ಗಂಡಗೆ ಕುಡಿತಿ, ಹೊಟ್ಟೆಗ್ ಅನ್ನ ತಿಂತೆ ಏನ್ ತಿಂತೆ? ಬಾಯಿ ಜಗಳ ಮಾಡ್ತೀನಿ. ಏಯ್ ನಡಿ ನೀ ನಡಿ, ಮನೆ ಒಳಗ್ ನಡಿ, ನೀ ನಡಿ.
ಏ ನಾನು ಕೈಯ ನಾಳೆ ನನಗ ಬಡ್ದೋತು.
ನೀನ್ ಸರಿ ಇಲ್ಲ, ನೀನ್ ಬಾ.
ಏ ಚಿಗವ್ವ, ಬಾಯಿ ಪಟ್ಟ
ಬರ್ತಿಲ್ಲೋ?
ಏ ಇಲ್ಲ ಬಾ, ನೀನೇ ಬಾ, ನೀನೇ ಬಾ.
ಯಾಕೋ?
ನಾ ಎಲ್ಲಿಗ್ ಬರ್ಲಿ? ನೀ ಇಲ್ಲೇ ಸಾಯಿ, ಹಂಗ ನಾನೇ ಹೋಗ್ತೀನಿ.
ಏ ಬಾ, ಒಳಗೆ ಏನೈತಿ ಇಲ್ಲಿ? ಏ ಇಲ್ಲಿ ಪಕ್ಕ ಕೂತ್ಕೋ. ನನ್ನ ಬಂಗಾರ ನೀ, ನನ್ನ ಚಿನ್ನ.
ಕುಡ್ದಾಗಷ್ಟೇ ಪ್ರೀತಿ ಚಿನ್ನ ಮುದ್ದು ಮಗನೇ ಮಕ್ಕೆ ನಡಿ.
ಏ ನನ್ನ ಚಿಟುಕು ನೀ.
ನಾರ್ಮಲ್ ಆಗಿದ್ದಾಗ ಎಂತ ಪ್ರೀತಿ ಇಲ್ಲ ಮಣ್ಣಿಲ್ಲ, ಒಂದ್ ಜಟ ನೀರ್ ಕೊಡು ಅಂತಂದ್ರೂ ಕೊಡಕ್ಕಾಗಲ್ಲ. ಇವಾಗ ಚಿನ್ನ ಮುದ್ದು ಬಂಗಾರ ಅಂತೆ. ಏ ಊರಾಟ್ಯಾ ಎದ್ ನಡಿ ಕಂಡಿನ.
ಏ ಅಟ್ಯಾಕ್ ಸಿಟ್ಟಿಗೆ ಬರುತ್ತೆ?
ಏ ನೀ ಕುಡ್ಕೊಂಬಂದಿದಿ, ಗಬ್ ವಾಸನೆ ಬರೆಯಕತ್ತೈತಿ.
ಏ ನನ್ನ ಲವ್ಸು ನೀ,
ಅಂತದ
ನನ್ನ ಲವ್ಸು.
ಯವ್ವಾ, ಆ ಫಿಲಿಂ ತಗ್ದನ್ ಕೇಳಿಸ್ಕೊಂಡ್ರೆ ಸತ್ತೇ ಹೋಗ್ತಾನ ಅನ್ಸುತ್ತೆ.
ಏನದ ಸ್ಮೆಲ್ ಬರುತ್ತಾ?
ಹಾ ಥೂ, ಏಯ್ ಸಾಯಿಸ್ಬಿಡ್ತೀನಿ ನಾನು. ವಾಸನೆ ಬರಕತ್ತೈತಿ ಕೆಟ್ಟದ. ಅದ್ ಯಾವ ಬ್ರ್ಯಾಂಡ್ ಕುಡಿತೀಯೋ ಏನ? ಥೂ,
ಏ ಏನು ಅಮೃತದ, ಅಮೃತದ.
ಏನ ಅಮೃತ ಅಮೃತ. ಏಯ್ ಗಪ್ಪು, ನೀ ಒಟ್ಟ ಕುಡಿಯಂಗಿಲ್ಲ. ಅದೆಲ್ಲ ಕುಡ್ದ್ಬಿಟ್ಟು ನನ್ನ ನಿಂಗೆಲ್ಲ ಹತ್ರದಲ್ಲಿ ಹಿಂಗೆಲ್ಲ ಕುಡಿಸ್ಕೊಂಡು ಮಾತಾಡ್ಬೇಡ, ನನ್ಗೆ ಇರಿಟೇಷನ್ ಆಗ್ತತಿ.
ಇರಿಟೇಷನ್ ಯಾಕಾಗದ? ಗಂಡ ನೋಡ್ರನ ಇರಿಟೇಷನ್ ನಂಗೆ.
ಆಟ್ಯಾ ಊರಾಟ್ಯಾ ಇಲ್ಲೇ ಕುಡ್ಸಾಯಿ, ನಾ ಹೋಗ್ತೀನಿ ಒಳಗಡೆ.
ಏ ಬಾ,
ಊರಾರ ಎಲ್ಲ ಏನ್ ಅನ್ಕೊಳ್ಳೋಣ, ಬರೀ ಹಿಂಗೆ ಕುತ್ಕೊಂಡ್ರೆ. ಎದ್ ಬಾ ಕಂಡಿನ.
ಸ್ವಲ್ಪ ಬಾ ಇಲ್ಲಿ, ಮಾತಾಡ್ಬೇಕು ನನ್ ಜೋಡೆ.
ಏನ್ ಮಾತಾಡ್ತಿ?
ಹಾ ಏಯ್
ಬಾ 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 ಬಾ, ಇವ್ನು ಸುಖ ಇದ್ರೆ ರಾಜರು ಮಕ್ಕವನ್ ನೋಡಿ ಹಿಂಗ. ಅವ್ 1 ಲಕ್ಷ ರೂಪಾಯಿ ತೊಗೊಂಡು ಆರಾಮ್ ನಿದ್ದೆ ಹೊಡ್ಯಾಕ್ತಾನ. ಏ ಕುಡ್ಕ ಕುಡ್ಕ ಭೀಮ್ಯಾ, ಹಿಂಗ್ ಕೇಳಲ್ಲ ಇವ. ಇದ್ರ ಇರ್ಬೇಕು ನೋಡಿ ನಿನ್ನಂತ ಮಿಸ್ತ್ರಿಗಳು ಊರಾಗ. ಅಲ್ಲೋ, ಮನಿ ಕಟ್ನತ್ ಹೇಳಿ 1 ಲಕ್ಷ ರೂಪಾಯಿ ತೊಗೊಂಡದಿ, ಹಿಂಗ ಕುಡ್ಕೋತ ಆರಾಮ್ ರಾಜರ್ಗತ್ಲೆ ಬಿದ್ದದಿ. ನಿನಗ ನನ್ನ ಮನಿ ಚಿಂತಿಲ್ಲನ?
ಏ ನಿನ್ನ ಮನೆ ನಾ ಯಾಕೆ ಮಾಡ್ಬೇಕು ಚಿಂತಿ?
ಚಪ್ಪಲ್ ಹರಿತಾವಲೆ,
ಹೊಸ ತಗೋ ಹರಿದ್ರ ನನಗೇನು ಹೇಳ್ತಾವಲೆ?
ನಿನ್ನ ಬಡದ ಬಳಕ ಹರಿತಾವನ್ಯ. ಎದ್ಕೊಂಡಿಲ್, ಎದ್ಕೊಂಡ
ಕೈಲೆ
ಕೈ ನಾನೇ ಹಿಡಿಬೇಕಂದ
ಏ ಕೈ ಇಲ್ಲ ಏನಾಕೈತಿ?
ನೀನು. ಅಲ್ಲೋ, ಆ ದಗ್ದ ಮಾಡೋದ ಅದು ಏನ್ ತಲ್ಯಾಗ ಐತಿ ಇಲ್ಲ ನಿಂಗ? ಹಾ
ದಗದ ಮಾಡೋದು ಯಾಕೆ ತಲ್ಯಾಗ ಇರೋದು? ಕೈಯಾಗೈತಿ ನಂಗೆ ಕೈಯಾಗ. ಮೇಸ್ತ್ರಿನಾ, ಮೇಸ್ತ್ರಿ ಗೌಂಡಿ ಮೇಸ್ತ್ರಿ.
ಹ್ಞೂ ಹ್ಞೂ ಕುಡುಕ ಮೇಸ್ತ್ರಿ, ಗೌಂಡಿ ಮೇಸ್ತ್ರಿ. ಅಲ್ಲಿ ಮಂದಿ ರೊಕ್ಕ ತಗುದ, ಕುಡಿದ, ಆರಾಮ್ ಮಕ್ಕುದ. ಆ ದಗದ ಹಿಡ್ದಿರ್ತಿ, ಅವತ್ ಮುಗಿಸ್ಕೊಡುದ ಅನ್ನೋದು ಒಂದ್ ಜರಾರ ತಲ್ಯಾಗ ಐತೆ ನಿಂಗ?
ಏ ಕಟ್ದು ಇವತ್ತಿಲ್ಲ ನಾಳೆ ಕಟ್ತು ಅದ್ ನಮ್ಮ ಮನೆ.
ಇವತ್ತಿಲ್ಲ ನಾಳೆ ಕಟ್ತೀವಿ, ಮತ್ ನನಗ ವಾರ್ನಿಂಗ್ ಕೊಟ್ಟು ಹೇಳ್ತಿ.
ನಾವು ಕುಡ್ದಾಗ ಯಾಕೆ ಭೇಟಿಗ್ರು ನೀವು ಸಾವ್ಕಾರ್ಗಳು?
ಹಾ, ಕುಡಿಲ್ದಾಗ ನೀ ಎಲ್ಲಿ ಮನ್ಯಾಗ ಇರ್ತಿ? ಮತ್ತೊಂದ್ ದಗದಕ್ ಹೋಗಿರ್ತಿ.
ಏ ನಿಮ್ಮಂಥವ್ರು 10 ಮಂದಿ ನಮ್ಗೆ.
ಹ್ಮ್, ನಮ್ಮಂತವ್ರ 10 ಮಂದಿ. ನನಗೆ ನೀವು ಒಬ್ಬಲ್ಲ ಸೂರಪ್ಪ. ಅದು ಸರಳ ದಗದ ಹೆಂಗೆ ಹಿಡ್ದೈತಿ ನೋಡ, ಹಂಗೆ ಮುಗಿಸ್ಕೊಡ್ ನಡಿ. ಇಲ್ಲಾಂದ್ರೆ ನೀನು ಮತ್ತೆ ಕಾಲ್ ಮರಿ ಅದಾವ ಇಲ್ಲಿ, ತಲೆಯಾಗ ಹಾಕಿಸ್ತೀನಿ ಮತ್ತೆ.
ಏ ಸಾವ್ಕಾರ, ಕಾಲು ಮರಿ ಕಾಲಾಗ ಹಾಕೋಬೇಕ, ತಲ್ಯಾಗ ಯಾಕೆ ಇಟ್ಕೋತಿ?
ಹಾ, ಸೊಕ್ಕ ಹೆಚ್ಚಾಗಿ
ಏ ಸಾವ್ಕಾರ ಸೊಕ್ಕ ಭಾಳ ಕರೆಕ್ಟ್ ಅದ.
ನಿನ್ನ ಕೈಲಿ ಏನೇ ಏನೇನು ಅನ್ಸ್ಕೋಬೇಕು ಆಂಬಲ್ನ, ಅದೇನು ನಂಗೆ ಗೊತ್ತಿಲ್ಲ. ನಾನು ದಗದ ಹೆಂಗೆ ಹಿಡ್ದೈತಿ ಹಂಗೆ ಮುಗಿಸ್ಕೊಡ್ ನಡಿ ಅದನ್ನ. ಏ ಹಿಂಗಾದ್ರೆ ಬರೋಬರಿ ಆಗಲ್ಲ ಇದು. ಯಾ ಯಾ ಹೇಳ ನಡಿ, ನೀನು ಹೆಂಡ್ತಿನ ಕರಿ.
ಏ ಏ ಏ
ಏ ಬಾಯ, ಎಲ್ಲಿದ್ಯಾ? ನಡಿ, ಇಬ್ರು ನಡಿ ದಗದ ಕಲೆ. ಆಟ ಚರೇನ್ ಸಣ್ಣಂಗೆ.
ಇವತ್ತು ಒಂದ್ಸಲ ಅಷ್ಟೇ, ಆಮೇಲೆ ನಾನೇ ಕೆಲಸ ಮಾಡಿ ಸಾಲ ತೀರಿಸ್ತೀನಿ ಬಿಡ್ರಿ ಸಾವ್ಕಾರ, ಪ್ಲೀಸ್ ಸಾವ್ಕಾರ.
ನೀ ಕೆಲಸ ಮಾಡಿ ಸಾಲ ತೀರ್ಸೋದು ಬೇಡ. ನನ್ನ ಮನಿ ಅರ್ಧಕ್ ನಿಂತತಿ ಅಲ್ಲಿ. ಅವ್ನು ನಿನ್ನ ಆಳ್ ಮನುಷ್ಯ ಅಲ್ಲ ನಾವು
ಅವ ಅದಾನ ಇಲ್ಲೇ.
ಅದಾನು. ನಡಿ ನಡಿವ, ನಡಿ, ಕರ್ಕೊಂಡು ನಡಿ.
ಇವ್ನ್ ಕುಡ್ದಿರೋದು ಇಳಿಯೋವರ್ಗು ಬಿಡ್ರಿ ಸಾವ್ಕಾರ.
ಇಲ್ಲ ಇಲ್ಲ ಇಲ್ಲ, ಅವ್ನು ಕುಡ್ದ ಮಾಡ್ಲಿ. ನಾನು ನನ್ನ ಮನಿ ಕುಡ್ದ ಮುಗಿಸ್ಲಿ ಅವ್. ನಡ್ರಿ ಇಬ್ರು ಕರ್ಕೊರ ನಡಿ ಬಾ.
ಆಟ ಹಚ್ಚಾನ ಸಣ್ಣಂಗಿ ಕುಡಿದು ಬಂದ್ ಮಕ್ಕುದು. ನಡಿ.
ಕುಡ್ದು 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 ನನ್ನಂತೂ ಬೀದಿಗೆ ತಂದ್ಬಿಟ್ಟೆ. ಇವಾಗ ಕೆಲ್ಸ ಹಚ್ಕೊ ಕರ್ಕೊಂಡ್ ಹೋಗ್ತಿದ್ದಿ ಹುಚ್ಚುಳೆ ಮಗ್ನೆ. ಥು.
ಏ ನಡಿ ನಡಿ, ಬರ ಬರ ಮಾಡ್ ನಡಿ ದಗ್ದ.
ಏ ಸಾವ್ಕಾರ, ಏನ್ ಮಾಡೋದಾಗ ತಗದ?
ಆ ಒಳಗಿನ ಕಲ್ ತಕೊಂಡ್ ಎಲ್ಲ ಹೊರಗೆ ಹೋಗಿ ಅವತ್ನ, ಆಮೇಲೆ ಗರ್ಸ್ ತುಂಬ್ಕೊಂಡು ಹೋಗಿಕ್ಕಿತ್ತ ಒಳಗ.
ಏ ಅದನ್ನ ಗಾಡಿ ಕಟ್ತದಲ್ಲ.
ಗಾಡಿ ಕಟ್ಟಕಿತ್ತ ನಾಳೆ ಈಗ ನಿಷೇಧ ಗಾಡಿ ಕಟ್ಟಿನಿ. ತೆಗಿ ಹೋಗೋ, ಕಲ್ ತೆಗಿ ಹೋಗ್.
ಏ ನಾಳೆ ತೆಗಿನು ಕಲ್ಲ.
ಅಲ್ಲಿ ರಾಮ್ಯಾನ ಅದಾನ. ಏ ತಗೋರ, ಬರ ಬರ ದಗ್ದ ಮಾಡ್ರಿ.
ನೀ ಯಾವಾಗ ಬಂದ?
ಏನ್ ನಿಲಾಕ್ ಬಂದದೇನ್ವ?
ಮೇಸ್ತ್ರಿ ಆಗನ ಬಂದಾನೆ.
ಏ ಯಾಕ ಕುಡ್ದು ರೆಸ್ಟ್ ಮಾಡ್ಬೇಕಲ್ಲ, ಕುಡ್ದು ಜಗದಕ್ ಬರ್ತೀರ.
ಈಗ ಕೆಲಸ ಇಲ್ಲ ಬಿಡೋ ಮೇಸ್ತ್ರಿ, ಅದ ಕೈಗೆ ಬಂದಾನ ಇಲ್ಲಿ.
ಏ ಮಾತ್ ಬಿಡ್ರಿ ಅದ್ನ.
ಏ ಬಾ.
ನಿಮ್ ಸಂಬಂಧ ನಾವು ಬೀದಿಗೆ ಬಂದ್ಬಿಟ್ಟಿವಿ. ಮಾನ ಮರ್ಯಾದಿಲ್ಲ ನಿಮ್ಗಂತೂ. ಏ ನನ್ ಕೈಲಿ ಆಗೋದಿಲ್ಲ, ಸಣ್ಣ ಸಣ್ಣ ಕಲ್ಲಾಕ.
ರೊಕ್ಕ
ಹಾ ರೀ ಸಾವ್ಕಾರ.
ಶೇ
ರೊಕ್ಕ ಹಿಂಗ್ ಬೇಕಲ್ಲ.
ಸಾವ್ಕಾರ, ಇನ್ನೊಂದು ಬಿಟ್ಟು ತಗೊಂಡಿ,
ಹಾ ನೀವು ಹೋರ್ ಮನಿಗ್, ನಾ ಮಾಡ್ತನ.
ಇನ್ನೊಂದು ಬಿಟ್ಟು ತಗೊಂಡ್ ತುಂಬಾಕ.
ಮತ್ ಹಂಗ ಹೇಳ. ಇರ್ಲಿ ಕೈಲೆ ಹೋಗಿ
ಹಾ ತಗೋ.
ಸಾವ್ಕಾರ ಹೆಂಗ್ ಆಗ್ತೈತ್ರಿ?
ಹೊರ ಹೋಗಿ ಅವ.
ಸಾವ್ಕಾರ ಒಂಚೂರ್ ಸಹಾಯ ಮಾಡ್ರಿ, ಆಗುದಿಲ್ಲ ಅತ್ತಿಂದ. ಹಿಡ್ಕೊರಿ ಸಾವ್ಕಾರ, ಹಿಡ್ಕೊರಿ, ಬೀಳ್ತೈತಿ.
ಚಲೋ ಆಯ್ತಾಳೆ ಇದು. ಹಾ ಸರಿ, ತಲೆ ಹಾಕ್ತಾನವ.
ಸಾವ್ಕಾರ ನಾ ಹೇಳಿಲ್ಲ ಏನ್ ನಿಮ್ಗ, ಅದ್ ಕುಡ್ದು ನೆಶೆ ಇಳ್ದಾದ್ಮೇಲೆ ಹೋಗ್ತೀವಿ ಅಂತ. ನನ್ ಮಾತೆಲ್ ಕೇಳ್ತಿದ್ರಿ ಸಾವ್ಕಾರ ನೀವು?
ಇಂಥವ್ನ ಕಟ್ಕೊಂಡು ಹೆಂಗಾರ ಜನ್ಮ ಮಾಡಿದ್ಯವ.
ಅಯ್ಯೋ ನನ್ನ ಹಣೆ ಬರ, ಏನ್ ಮಾಡಕೈತೆ?
ಅಲ್ಲ 24 ತಾಸು ಕುಡಿದ್ ನಿಷೇಧಾಗ ಇದ್ರೆ ಹೆಂಗೋ?
ಏಯ್
ನಾವು ನನ್ನ ತಲೆ ಮ್ಯಾಗ ಹೋಗಿ ಹಂಗ ಕಾಣ್ತಾ ನೀವು. ಏ ನೀ ದಗದ ಮಾಡಾಕ್ತದ್ಯೋ, ನನ್ನ ತಲ್ಯಾಗ ಕಲ್ಲು ಹಾಕಾಕ್ತದ್ಯೋ?
ನೋಡಕಿನ ಮೇಸ್ತ್ರಿ ಹೆಂಡತಿ ಮ್ಯಾಗ ಹೆಂಗ್ ಬರ್ಸ್ಬಿಟ್ ಕಲ್ಲ.
ಏ ನೀವು ಸಾಕ, ಕಲ್ ತೆಗದ್ ಸಾಕ್ ನೀವು. ಏ ಬ್ಯಾಡ, ಕಲ್ ತೆಗಿದ್ ಸಾಕ್ ನಮಗ್. ಏ ಬ್ಯಾಡ, ಏ ಬಾ ಬಾ ನೀ.
ಏ ಬ್ಯಾಡದ್ರ ನಾ ಬರಲ್ಲ.
ಏ ಗರ್ಸ್ ತುಂಬ್ರಿ ಅದನ್ನ ತಗೋ ಅದ್ನ.
ಏ
ಏ ಮೇಸ್ತ್ರಿ ಗರಸ್ ತುಂಬದ ಹೆಂಗ?
ಹೋಗುವಾಕ್ ಗರ್ಸ್ ತುಂಬೋಗ್ರಿ ಅದನ್ನ. ಕಲ್ ಹೋಗಿದ್ರೆ ನಮ್ಗೆ ಗೊತ್ತೈತಿ. ಅದನ್ರೆ ಬರ ಬರ ಮಾಡ್ರಿ.
ಏ ಸಂಗ.
ಮರ್ಸಂಗ.
ಏ
ಬಾರ, ಏನ್ ನೋಡ್ತಿ ಮಕ?
ಹುಷಾರು ಹುಷಾರು ಬೀಳ್ತಿ.
ಏ ಏ, ಏನು ನನ್ ಮ್ಯಾಗ ಹೋಗ್ಯಾವ್ದ್ಯೋ ಏನ್ ಹಿಂಗ್ಯಾಕ ಹಗ್ಗೋ ನೋವು.
ಏ ಹುಷಾರ ಬರ್ಬೇಕಿಲ್ಲ.
ಏನ್ ಯವ್ವ ಗರ್ಸ್ ಹೋಗಿ ಅನ್ನ ನನ್ ತಲೆ ಮ್ಯಾಗ ಹೋಗಿ ಯಾಕೆ ಬರ್ತಾನ?
ಏ ತುಂಬ.
ಚಲೋ ಗಟ್ಟು ಬಿದ್ದೇಳು ನಂಗ. ನೀ ಒಗಿತೇನ್ ನೋಡ, ಅವ್ ಮತ್ ತಲ್ಯಾಗ ಹೋಗ್ಯಾಕ ಬಂದಾನ ಅಲ್ಲಿ.
ಏ ಸೈಡ್ ಬಾ, ನಾನೇ ಮಾಡ್ತೀನಿ ಬಾ ಈ ಕಡೆಗೆ.
ಏ ಗಪ್ ಇಲ್ಲ, ಹೋಗಿದ್ದಾನೆ.
ಅವ ನನ್ ಕೈಲಿ ಕೊಡಂಗಿಲ್ರಿ ಸಾವ್ಕಾರ.
ಸಾವ್ಕಾರ, ನಾವು ಸರ್ಕ್ ನೋಡಿ ಗೆರ್ಸ್ ಹೋಗಿತ್ತು.
ಏ ಹೋಗಾಕೋ ಅಲ್ಲಿ ಹೋಗಿದ್ದೈತಿ ಗರ್ಸ. ಮನಿ ಅಲ್ಲೈತೋ. ಏ ಹುಸ್ಸುಳಿ ಮಗನ, ಮನಿ ಅಲ್ಲೈತೋ. ಏ ಇವ್ ಹೊಯ್ಕುರಿ ಇವನು ಮುಂದೆ ಕೂತ ಹಿಂಗ್ಯಾಕೋ?
ಸಾವ್ಕಾರ, ಎಲ್ಲಿತ್ತು ಮನೆ?
ಎಲ್ಲ ಹುಸ್ಸುಳಿ ಮಗನ, ಮನಿ ಅಲ್ಲೈತೋ. ಏ ಮನಿ ಅಲ್ಲೈತೋ. ಏ ಭೀಮ್ಯಾ ಹುಸ್ಸುಳಿ ಮಗನ, ಮನಿ ಅಲ್ಲೈತೋ. ಯಪ್ಪ ಇವ್ನು ಯಪ್ಪ ಕೊಂದು ಯಪ್ಪ. ಏ ಜಗ್ರು ಅವನ ಜಗ್ರು. ಯವ್ವ
ಸಾವ್ಕಾರ ಎದ್ದೇಳ್ರಿ.
ಕಾಲ್ ಮುರಿದ್ರು ಯಪ್ಪ.
ಸಾವ್ಕಾರ ಆರಾಮದಿರಾ?
ಭಾರಿ ಅದ ನೀವ ಯವ್ವಾ.
ಸಾವ್ಕಾರ,
ಕಾಲ್ ಮುರಿದ ಯವ್ವ ನಂದ.
ಸಾವ್ಕಾರ, ನಾನ್ ನಿಮಗ್ ಹೇಳಿನಿಲ್ಲ, ಆ ಹಾಟಿಯ ಕುಡ್ದು ನಶಲದನ ನಶೆ ಇಲ್ದಾದ್ಮೇಲೆ ಬಂದ್ ಕೆಲ್ಸ ಮಾಡ್ತೀವಂತ ಹೇಳಿನಿಲ್ಲ.
ಯಪ್ಪ ನಿನ್ನ ಪಾದಕ್ಕೆ ನನ್ನ ನಮಸ್ಕಾರ. ನೀ ಹಿಂದೇನ್ ದಗದ ಮಾಡೋದು ಬೇಡಪ್ಪ. ನೀ ಮನಿ ಹೋಗು, ಮನಿ ಹೋಗು ನೀ.
ಸಾವ್ಕಾರ, ನಿಮ್ ರೊಕ್ಕ ಏ ಹೇಳು, ಹೇಳು.
ನಾಳೆ ಬರ್ತಾನ ಹೋಗವ, ನಾಳೆ ಬರ್ತಾನ ಹೋಗ್ದಗದಕ್ಕೆ ಹೋಗ್.
ಸಾವ್ಕಾರ ಹೋಗೋಣತಾನು ನಿಂದೇನ ನಡಿ.
ಎಲ್ಲಿಯೂ ಗಟ್ಟು ಬಿದ್ದು ಯಪ್ಪ. ಅಯ್ಯೋ ರೊಕ್ಕ ಕೊಟ್ಟು ಕಾಲು ಮುರ್ಕೋದ ಅಯ್ಯವ್ವ.